ಭಾರತ ಗ್ಯಾಸ್ ಭಾರತಿ ಭಾರತ ಗ್ಯಾಸ್ ಇದು ಸರ್ಜಾಪುರ. ಈ ವಿಷಯದ ಬಗ್ಗೆ ಲಾಸ್ಟ್ ಟೈಮು ಸರ್ಜಾಪುರದಲ್ಲಿ ವಿಡಿಯೋ ಮಾಡಿದ್ರಿ. ಸರ್ಜಾಪುರ ನಮ್ಮ ಕಾರ್ಯಕರ್ತರಾಗಿರೋದ್ರಿಂದ ನಮ್ಮ ಕೆ ಆರ್ ಎಸ್ ಪಕ್ಷದ ಉಪಾಧ್ಯಕ್ಷರ ಮನೆಯಲ್ಲೇ ಮಾಡಿದ್ರಿ. ಆ ದಿನ ಅಷ್ಟೇ ಎಕ್ಸ್ಟ್ರಾ ತಗೊಂಡಿದ್ರು, ಈ ದಿನಾನು ಅಷ್ಟೇ. ಇದರಲ್ಲಿ ರೇಟಲ್ಲಿ ಒಂದಿದ್ರೆ ಇವ್ರು ಎಕ್ಸ್ಟ್ರಾ ತಗೊಳೋದು ಅಂತ ಅದನ್ನ ಕೇಳಕ್ ಬಂದಿದ್ದಕ್ಕೆ ನೀವು ಕೊಡಬೇಡಿ ಅಂತ ಇದಾರಲ್ಲ, ಅವ್ರ ಸಿಬ್ಬಂದಿಗೂ ಹೇಳ್ಬೇಕು. ನಾವು ಕೊಡಬಾರ್ದು ಅನ್ನೋದು ನನಗೂ ಗೊತ್ತಿದೆ, ಬಟ್ ಅವ್ರ ಸಿಬ್ಬಂದಿ ಭಿಕ್ಷೆ ಬೇಡ್ದಂಗೆ ಬೇಡ್ದಾಗ ನಾವೇನ್ ಮಾಡೋಕ್ಕಾಗುತ್ತೆ? ಕೊಟ್ಟು ಕಳ್ಸಿದಾರಂತೆ. ಈಗ ಕಳ್ಸಿರೋದ್ನ ಇಲ್ಲ ಅಂತ ಹೇಳ್ತಾರೆ ಇವ್ರು. ಮ್ಯಾನೇಜ್ ನೀವು ಮ್ಯಾನೇಜರ್ ಸರ್, ಇಲ್ಲ ಓನರ ಮ್ಯಾನೇಜರ್ ಸರ್ ತಾವು? ಸರ್ ನಿಮ್ಮ ಮುದ್ದೆ ನಿಮ್ಮ ಮುದ್ದೆ ಮ್ಯಾನೇ ಡಿಸ್ಟ್ರಿಬ್ಯೂಟರ್ ನಿಮ್ಗೆ ಲಾಸ್ಟ್ ಟೈಮು ಹ್ಞೂ ಹೇಳಿ ಹೇಳಿ ದೂರದಿಂದ ಹೇಳಿ.
ನಾನೇ ಡಿಸ್ಟ್ರಿಬ್ಯೂಟರ್ ಹೇಳಿ. ಬಿಲ್ಲಲ್ಲಿ ಪ್ರಿಂಟ್ ಆಗುತ್ತೆ, ಬಿಲ್ಲಲ್ಲಿ ಪ್ರಿಂಟ್ ಆಗುತ್ತೆ. ಬಿಲ್ ಪ್ರಿಂಟ್ ಆದ್ಮೇಲೆ ಎಸ್ ಎಂ ಎಸ್ ಹೋಗುತ್ತೆ ಕಸ್ಟಮರ್ಗೆ. ಕಸ್ಟಮರ್ ಕೈಯಲ್ಲಿ ಇರೋದು ಕೊಡೋದು ಬಿಡೋದು ಕಸ್ಟಮರ್ ಡಿಸೈಡ್ ಮಾಡ್ಲಿ ಅದನ್ನ. ಎಲ್ಲರೂ ಕರ್ಟಸಿ ಅಂತ ಕರ್ಟಸಿ ಅಂತ ತಂದು ಕೊಡ್ತಾರೆ, ಕೊಡ್ತಾರೆ.
ಆಗ ಹಾಗಾದ್ರೆ ತಗೊಂಡು ನೀವು ಆಕ್ಷನ್ ತಗೊಳಲ್ವಲ್ಲ?
ಕೆಲವೊಂದು ಕಸ್ಟಮರು ಕೊಡಲ್ಲ, ಯಾರಿಗೂ ಫೋರ್ಸ್ ಮಾಡಿ ಕೇಳೋದಿಲ್ಲ. ಕೊಡೋರಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಇಲ್ಲ.
ಫೋರ್ಸ್ ಯಾವತ್ತೂ ಮಾಡಿಲ್ವಾ ಸರ್?
ನಾವು ಯಾರಿಗೂ ಹೇಳಲ್ಲ.
ಈ ವಿಡಿಯೋ ನಾನು ಮಾಡಿದ್ದೀನಲ್ವಾ ಸರ್? ನಿಮ್ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ತಗೊಂಡಿರೋ ದುಡ್ಡನ್ನ ನಿಮ್ಗೆ ತೋರಿಸಿದ್ದೀನಲ್ವಾ ಸರ್?
ನೋಡಿ, ನನಗೆ ಅದೆಲ್ಲ ಗೊತ್ತಿಲ್ಲ.
ಹ್ಮ್ ಅದೇ ಗೊತ್ತಿಲ್ದದಂಗೆ.
ನೀವು ಕರೆಕ್ಟ್ ಆಗಿ ಮಾತಾಡಿ, ನೀವು ಕೂಗಾಡಿ ಮಾತಾಡಿ. ನನಗೆ ನೀವು ಬೆದರಿಕೆ ಹಾಕಿ ಥ್ರೆಟ್ನಿಂಗ್ ಮಾಡಿ ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತಂದ್ರೆ ಅದು ತಪ್ಪದು. ನಾವು ಇದ್ದಿದ್ದ ಇನ್ಫಾರ್ಮೇಶನ್ ನಿಮ್ಗೆ ಬಿಲ್ಲಲ್ಲಿ ಏನಿದೆಯೋ ನೀವು ಅಲ್ಲ, ನೀವು ಈ ತರ ಮಾತಾಡೇ ಇಲ್ಲ ಸ್ಟಾರ್ಟಿಂಗ್ ಅಲ್ಲಿ, ನೀವು ಈ ತರ ಮಾತಾಡೇ ಇಲ್ಲ.
ಹ್ಮ್ ಹೇಳಿ ಹೇಳಿ ನಾನು ಮಾತಾಡಿ. ಈಗ ನಾನು ಕೂಗಾಡಿಲ್ಲ, ನಾನು ಕೇಳ್ತಾ ಇರೋ ಸರ್. ನೀವು ಸ್ವಲ್ಪ ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಿ. ನೀವೇನಂದ್ರೆ ಅವಾಗ ನೀವೇನಂದ್ರಿ ಅವಾಗ ಏನಂದ್ರಿ ನೀವು ನೀವು ಯಾಕೆ ಕೊಡ್ತೀರಾ ಅಂತ.
ನೀವು ನೋಡ್ರಿ, ಹಿಂಗ್ ಹಂಗೆ ಮಾತಾಡ್ತೀರಿ.
ಹಂಗಾದ್ರೆ ನೀವು ಕೊಡೋದು ಸರ್, ಕೊಡೋ ಇರಿ ಸರ್, ಕೊಡೋರ್ದಷ್ಟು ತಪ್ಪಿದೆಯೋ ತಗೊಂಡವ್ರದಷ್ಟು ತಪ್ಪಿದೆಯೋ ಸಾನೆ?
ಹೌದು, ಕೊಡಬೇಡ್ರಿ ನೀವು. ಬಿಲ್ಲಲ್ಲಿ ಪ್ರಿಂಟ್ ಆಗ್ತದೆ, ಬಿಲ್ಲಲ್ಲಿ ಪ್ರಿಂಟ್ ಆಗುತ್ತೆ, ಬಿಲ್ಲಲ್ಲಿ ಪ್ರಿಂಟ್ ಆಗುತ್ತೆ, ಎಸ್ ಎಂ ಎಸ್ ಹೋಗುತ್ತೆ.
ಅದನ್ನ ತಗೊಂತ ಇಲ್ವಲ್ಲ ನಿಮ್ ಹುಡುಗರು ತಗೊಂತ ಇಲ್ಲ, ನಿಮ್ ಹುಡುಗರು ತಗೊಂತ ಇಲ್ಲ
ಬಿಲ್ ಪ್ರಿಂಟ್ ಆದ್ಮೇಲೆ ಎಸ್ ಎಂ ಎಸ್ ಹೋಗುತ್ತೆ. ಅದನ್ನೆಲ್ಲ ನಾವು ಮಾಡ್ಕೊಟ್ರು ನೀವು ಕೊಟ್ರೆ ಅದ್ರಲ್ಲಿ ನಾವು ಏನು ಮಾಡಕ್ಕಾಗಲ್ಲ ಅದರಲ್ಲಿ.
ಸರ್, ನಿಮ್ ಹುಡುಗರು ತಗೊಂತ ಇಲ್ಲ. ನಿಮ್ಗೆ ಹೇಳ್ತಾ ಇರೋದು ನಿಮ್ ಹುಡುಗರು ತಗೊಂತ ಇಲ್ಲ, ಎಕ್ಸ್ಟ್ರಾ ಕೇಳ್ತಾ ಇದಾರೆ. ಮನೆ ಬಾಗಿಲ್ಗೆ ಬಂದು ಇಷ್ಟು ಕೊಡ್ಲೇಬೇಕು ಅಂತ ಇರಿ ಸರ್ ಡಿಮ್ಯಾಂಡ್ ಮಾಡ್ತಾವ್ರೆ.
ನೋಡಿ ಸರ್, ನೋಡಿ ಸರ್, ಡಿಮ್ಯಾಂಡ್ ಮಾಡ್ತಾವ್ರ, ಡಿಮ್ಯಾಂಡ್ ಯಾರು ಮಾಡಲ್ಲ.
ಡಿಮ್ಯಾಂಡ್ ಮಾಡಿದಕ್ಕೆ ಕಂಪ್ಲೇಂಟ್ ಮಾಡಕ್ ಬಂದಿರೋದು. ಕಂ ವಿಡಿಯೋನು ಮಾಡಿದ್ದೀನಿ ಸರ್.
ನೋಡಿ ಸರ್, ನಾನ್ ನಾನು ಹೇಳ್ತೀನಿ ನಿಮಗೆ, ಬಿಲ್ಲಲ್ಲಿ ಪ್ರಿಂಟ್ ಆಗುತ್ತೆ, ಕಸ್ಟಮರ್ ಕೈಯಲ್ಲಿದೆ, ಕೊಡೋದು ಬಿಡೋದು ಕಸ್ಟಮರ್ ಮಾಡ್ಲಿ.
ಹ್ಮ್ ಯಾಕೆ ಯಾಕೆ ಕೊಡ್ಬೇಕು? ನಾವು ಕೊಡಲ್ಲ ಅಂತಂದು ಹೇಳ್ತಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಡಿಮ್ಯಾಂಡ್ ಮಾಡ್ತಾ ಇದಾರೆ, ಡಿಮ್ಯಾಂಡ್ ಮಾಡ್ತಾ ಇದಾರೆ.
ಕೊಡಬೇಡ್ರಿ, ಕೊಡಬೇಡ್ರಿ, ನೀವು ಕೊಡಕ್ ಹೋಗ್ಬೇಡಿ, ಕೊಡಕ್ ಹೋಗ್ಬೇಡಿ, ಕೊಡಕ್ ಹೋಗ್ಬೇಡಿ, ಕೊಡಬೇಡಿ.
ಅವ್ರು ಇಲ್ಲ ಅಂದ್ರೆ ಸಿಲ ಸಿಲಿಂಡರ್ ಡೆಲಿವರಿ ಕೊಡಲ್ಲ ಅಂತಾರೆ.
ಆತರ ಯಾರು ಮಾಡಲ್ಲ, ಇಲ್ಲ ಮಾಡಲ್ಲ ಆತರ.
ಮಾಡಿದ್ದಾರೆ, ವಿಡಿಯೋ ಮಾಡಿದ್ದೀರಿ.
ನಿಮ್ಗೆ ಆತರ ತೊಂದರೆ ಆದ್ರೆ ಆಫೀಸಲ್ಲಿ ಫೋನ್ ಮಾಡಿ ಹೇಳಿ, ನಾವು ನೋಡ್ಕೊಂತೀವಿ.
ಆಯ್ತು, ನಿಮ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಏನ್ ಮಾಡಿದ್ದೀರಾ?
ಏನು
ಸರ್ಜಾಪುರದ್ದು ಒಂದ್ ಎರಡ್ ಸತಿ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಏನ್ ಮಾಡಿದ್ದೀರಾ?
ಏನ್ ಕಂಪ್ಲೇಂಟ್ ಕೊಟ್ರಿ?
ಇದೇ ತರ ಎಕ್ಸ್ಟ್ರಾ ಕೇಳಿದ್ದಕ್ಕೆ ನಾನು ಕೇಳ್ ಕಂಪ್ಲೇಂಟ್ ನಾನೇ ಕೊಟ್ಟಿದ್ದೀನಿ ಸರ್.
ಯಾರು ಎಕ್ಸ್ಟ್ರಾ ಕೇಳಿಲ್ಲ, ಸಿಲಿಂಡರ್ ತಂದು ಹಾಕಿದಾರೆ, ಬಿಲ್ ತಗೊಂಡಿದ್ದಾರೆ. ಮತ್ತೆ ಯಾರು ಕಸ್ಟಮರ್ ಇದಾರೋ ಅವ್ರು ಮಾತಾಡ್ಲಿ ಸರ್.
ಸರ್ ಕಂಪ್ಲೇಂಟ್ ನಾನೇ ಕೊಟ್ಟಿದ್ದೀನಿ ನೋಡಿ ಅಪ್ಪ. ಈಗ ವೀಕ್ಷಕರೇ, ಸರ್ಜಾಪುರದಲ್ಲಿ ಇರಿ ಸರ್, ಈಗ ಈಗ ನೋಡಿ ಇಲ್ಲೇ ಆಗ್ತಾರೆ ನೋಡಿ, ಇಲ್ಲೇ ಇಲ್ಲೇ ಆಗ್ತಾ ಇದಾರೆ ಸರ್, ಇಲ್ಲೇ ಆಗ್ತಾ ಇದಾರೆ ಸರ್ಜಾಪುರದಲ್ಲಿ.
ಎಲ್ಲ ನಾನ್ ಮಾಡಿದೀನಿ, ನಾನು ಇದ್ದಿದ್ದು ಹೇಳಿದೀನಿ. ಸುಮ್ನೆ ಸುಮ್ನೆ ನೀವು ಸುಮ್ನೆ ಏನೆಲ್ಲ ಮಾಡಿ ಸರ್, ನೀವು ಲೈವ್ ಮಾಡಿ ಇಲ್ಲ ವಿಡಿಯೋ ಮಾಡಿ, ನಮ್ಮ ಹತ್ರ ಒಂದು ಸಿಗುತ್ತೆ.
ಭಾರತ್ ಗ್ಯಾಸ್ ಎಷ್ಟೆಷ್ಟು ಎಕ್ಸ್ಟ್ರಾ ತಗೊಂತಾ ಇದ್ದಾರೆ ದಯವಿಟ್ಟು ಕಾಮೆಂಟ್ ಮಾಡಿ ವೀಕ್ಷಕರೇ, ನೀವೇ ಕಾಮೆಂಟ್ ಮಾಡಿ, ಒಂದಿಬ್ಬರಲ್ಲ ಎಲ್ಲಾರು ಕಾಮೆಂಟ್ ಮಾಡಿ ಅವ್ರು ತೋರ್ಸೋಣ.
ಆಯ್ತು ಸರ್.
ಈಗ ಹೇಳಿದ್ರಲ್ಲ ಡಿಸ್ಟ್ರಿಬ್ಯೂಟರ್ ಏನ್ ನಾನು ನ್ಯಾಯವಾಗಿದ್ದೀನಿ ಅಂತ, ಇನ್ನೊಂದ್ ದಿವಸ ಮಾಡೋಣ ಇದು ವಿಡಿಯೋ. ಭಾರತ ಗ್ಯಾಸ್ ಇಲ್ಲೇ ನಮ್ಮ ಉಪಾಧ ಕೆ ಆರ್ ಎಸ್ ಉಪಾಧ್ಯಕ್ಷರಾಗಿರುವಂತ ಅವ್ರ ಮನೆಯಲ್ಲೇ ಎಕ್ಸ್ಟ್ರಾ ದುಡ್ಡು ಕೇಳಿದ್ದು ತಾವೆಲ್ಲ ನೋಡಿದ್ದೀರಾ ವಿಡಿಯೋನ. ಇವತ್ತಿನ ದಿನ ನಾನು ಡಿಸ್ಟ್ರಿಬ್ಯೂಟರ್ ನಾನೇ ತಗೊಂಡಿದ್ದೀನಿ, ನಾನು ಯಾವ್ದು ತಪ್ಪು ಮಾಡಿಲ್ಲ ಅಂತ ಇದಾರಲ್ಲ, ಇದನ್ನ ಪ್ರೂಫ್ ಸಮೇತ ಇಟ್ಕೊಡೋಣ. ಅವಾಗ ಇವ್ರು ಏನ್ ಹೇಳ್ತಾರೋ ನೋಡೇ ಬಿಡೋಣ. ನೋಡಿ ಸರ್, ನಿಮ್ಗೆ ಅದೇ ಬೇಕು ತಾನೆ, ಅದೇ ಕಸ್ಟಮರ್ನ ಕರ್ಕೊಂಡು ಈಗಲೇ ಬರ್ತೀನಿ, ಅದಕ್ಕೆ ಉತ್ತರ ಕೊಡ್ಬೇಕು ಸರ್. ನೀವು ಏನ್ ಎಕ್ಸ್ಟ್ರಾ ತಗೊಂಡಿದ್ರೆ, ಎಷ್ಟು ಡಿಮ್ಯಾಂಡ್ ಮಾಡಿ ತಗೊಂಡಿದಾರೋ ವಿಡಿಯೋ ಸಮೇತ ಕೊಡ್ತೀನಿ ಸರ್ ನಿಮ್ಗೆ. ಕೇಳಿಸ್ತಾ ಇದೆಯಾ ಸರ್? ವಿಡಿಯೋ ಸಮೇತ ಕೊಡ್ತೀನಿ ನಿಮ್ಗೆ. ಇದಕ್ಕೆ ಮಾತಾಡೋದಕ್ಕೆಲ್ಲ ಅವಾಗ ಮಾತಾಡಿ ನಿಮ್ಗೆ ಉತ್ತರ ಕೊಡ್ತೀನಿ. ಇದು ಇವರ ಧೋರಣೆ. ಅದ್ರಲ್ಲಿ ಏನು ಅವರು ಭಿಕ್ಷೆ ಬೇಡ ತಿಂತಾರೆ, ಅದ್ರಲ್ಲಿ ಇವ್ರಿಗೂ ಲಾಭ ಇದೆ ಅನ್ಸುತ್ತೆ. ಇಲ್ದಿದ್ ಮಾಡೋದಿಲ್ಲ. ಯಾಕೆ ಮಾಡ್ಬೇಕು ನೋಡಿ ನೋಡಿ. ಆಯ್ತು, ತಗೋಣ.